ನೀ ಆಗಿದಿ ಸಿಂಗಾರ, ನೀ ಬರ್ತೀನಿ ಬಂಗಾರ.
ಬಂದ್ರ ಮಾಮನ ಬುಲೆಟ್ ಗಾಡಿ ಪಟ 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 ಪಟ. ಮುಂದ ಬಂದ್ರ ಮಾಮಗಳು
ಮೊತ್ತ ನಿನ್ನ ಗಿಂಡಿ ಸರಗ ಮುಚ್ಚಿಕೊಂಡಿ, ಗಿಂಡಿ ಕೊಟ್ಟ ಬಿಡಸ ಬಾರ ನನ್ನ ತಂಡಿ.
ಏನ್ ಮಾಡಬಾರ್ದು? ಆಹಾ,
ಸ್ವಲ್ಪ ಸರಗ ಸರ್ಸ, ಸ್ವಲ್ಪ ಸರಗ ಸರ್ಸ, ಸ್ವಲ್ಪ ಸರಗ ಸರ್ಸ ನೋಡತೇನ ಹುಡುಗಿ ನಿನ್ನ ಒಳಗಿನ ಗಿಂಡಿ.
ಯಾಕ?
ಅರಿಯದ ಹುಡುಗಿ ನೀನು ಮುದುಕಿಯಂಗ ಮುಸುಕಾಕಿಕೊಂಡೆ. ಸ್ವಲ್ಪ ಸರಗ ಸರಸ ನೋಡತೇನ ಹುಡುಗಿ ನಿನ್ನ ಒಳಗಿನ ಗಿಂಡಿ. ಅರಿಯದ ಹುಡುಗಿ ನೀನು ಮುದುಕಿಯಂಗ ಮುಸುಕಾಕಿಕೊಂಡೆ.
ಹಿಂದಿಂದ ಬರಬೇಡ ಧಾರವಾಡ ಹಂಬೀರ, ಈ ಮಗದಾಗ ಕಂಡಿ ಎಲ್ಲೋ ನನ್ನಂತ ಹುಡುಗಿಯರ. ಊರು ಬಿಟ್ಟ ನಿಂತಿ, ಅದಕ್ಕ ಬೆನ್ನ ಹತ್ತಿ, ನನ್ನ ಹೆಸರು ತಗೊಂಡ ನೀನು ಕಾಡ್ತಿ. ಹಿಂದಿಂದ ಬರಬೇಡ ಧಾರವಾಡ ಹಂಬೀರ, ಈ ಮಗದಾಗ ಕಂಡಿ ಎಲ್ಲೋ ನನ್ನಂತ ಹುಡುಗಿಯರ. ಊರು ಬಿಟ್ಟ ನಿಂತಿ, ಅದಕ್ಕ ಬೆನ್ನ ಹತ್ತಿ, ನನ್ನ ಹೆಸರು ತಗೊಂಡ ನೀನು ಕಾಡ್ತಿ.
ಇದು ನನ್ನ ನಿನ್ನ ಪ್ರೇಮ ಗೀತೆ ಚಿನ್ನ, ಇದು ಎಷ್ಟು ಸಾರಿ ಆಡಿದರು ಚೆನ್ನ.
ಹೌದಾ?
ಇದು ನಿಲ್ಲಲಾರದೆಂದು, ಕೊನೆಯಾಗಲಾರದೆಂದು ಈ ಪ್ರೇಮ ಲೋಕದ ಗೀತೆ. ಇದು ನನ್ನ ನಿನ್ನ ಪ್ರೇಮ ಗೀತೆ ಚಿನ್ನ, ಇದು ಎಷ್ಟು ಸಾರಿ ಆಡಿದರು ಚೆನ್ನ. ಇದು ನಿಲ್ಲಲಾರದೆಂದು, ಕೊನೆಯಾಗಲಾರದೆಂದು ಈ ಪ್ರೇಮ ಲೋಕದ ಗೀತೆ.
ಮಾಮದ ಹಂಗಲ್ಲ. ಈಗ ನಾ ಎಬಸ್ತೇನೆ ಕೇಳ. ಯಪ್, ಬಾ ನೀನ್ ರಬಸ್ ಬಾ. ಇಲ್ಲ ನಿಂದ ತಿಂಡಿ ಬಾಳ ಆಗತ್ತೆ, ಬಾ ಇಲ್ಲಿ. ಸುಮಾರು ಕುಂದ್ರ ಕೃಷಿ ಅಲ್ಲ ಎಟ್ರ ಹಾರಾಡ್ತಿ. ಬೇಕಾದಾಗಲಿ ಬೆಂಕಿ ಹತ್ತಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ. ಮಾಮ,
ಹೇಳ ಹುಡುಗಿ.
ನಿನ್ನ ಸಲುವಾಗಿ ಕೆಟ್ಟೈತಿ ತಲೆ, ಗುಬ್ಬಿ ಅನತೈತಿ ಚೂ ಚೂ ಚೂವ, ಕಾರಣ ಹೊಡೆಯವ ಪೌ ಪೌ ಪೌ. ಗುಬ್ಬಿ ಅನತೈತಿ ಚೂ ಚೂ ಚೂವ, ಕಾರಣ ಹೊಡೆಯವ ಪೌ ಪೌ ಪೌ. ಬೆಂಗಳೂರಲ್ಲಿ ಬೆಂಕಿ ಹತ್ತಲಿ, ಬೆಂಗಳೂರಲ್ಲಿ ಬೆಂಕಿ ಹತ್ತಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಲೆ, ಗುಬ್ಬಿ ಅನತೈತಿ ಚೂ ಚೂ ಚೂವ, ಕಾರಣ ಹೊಡೆಯವ ಪೌ ಪೌ ಪೌ. ಗುಬ್ಬಿ ಅನತೈತಿ ಚೂ ಚೂ ಚೂವ, ಕಾರಣ ಹೊಡೆಯವ ಪೌ ಪೌ ಪೌ. ಸಿಟಿ ವಾಸಲಿ ಗಾಡಿ ಸಟ್ಟಲಿ, ಸಿಟಿ ವಾಸಲಿ ಗಾಡಿ ಸಟ್ಟಲಿ, ಅನುಪದಾರ ಕೇಟರಕಲ್ಲ, ಅನುಪದಾರ ಕೇಟರಕಲ್ಲ, ಹೊರಗರ ಫೋನ ತಾತಾಕ, ಹೊರಗರ ಫೋನ ತಾತಾಕ, ಹೊರಗರ ಫೋನ ತಾತಾಕ, ಹೊರಗರ ಫೋನ ತಾತಾಕ.
ಎಲ್ಲವನ್ನ ಗುಡ್ಡಕ್ಕ ಬಾರ ಗಿಡ್ಡಿ, ನಿಮ್ಮ ಓಣ್ಯಾನ ಹುಡುಗ್ಯಾರ ಜೋಡಿ, ಹಿಂದಿಂದ ಬರ್ತೈತಿ ನನ್ನ ಗಾಡಿ, ಕರ್ಕೊಂಡು ಬಂದಾಗ ಕಣ್ಣ ಹೊಡಿ.
ಆತಾಳಜ್ಜ.
ಎತ್ತುರಾನ ಮುದ್ದಿನ ಬುಲಬುಲ್ಲ
ಹೌದಜ್ಜ.
ತಿರುಗಾಡೋಣ ಬಾಲೂರ. ಎಲ್ಲವನ್ನ ಗುಡ್ಡಕ್ಕ ಬಾರ ಗಿಡ್ಡಿ, ತಿರುಗಾಡ ಹುಡುಗೂರ ಜೋಡಿ, ಹಿಂದಿಂದ ಬಿಡ್ತೀನಿ ನನ್ನ ಗಾಡಿ, ಕರ್ಕೊಂಡ ಬಂದಾಗ ಕಣ್ಣ ಹೊಡಿ. ಎತ್ತೂರನ ಮುದ್ದಿನ ಬುಲಬುಲ್ಲ ತಿರುಗಾಡೋಣ ಬಾರ ಉದ್ದಲ್ಲ. ಎತ್ತೂರನ ಮುದ್ದಿನ ಬುಲಬುಲ್ಲ ತಿರುಗಾಡೋಣ ಬಾರ ಬುಲಬುಲ್ಲ.
ಮಾಸ್ತರ, ತಿಂಡೆಲ್ಲ ಬಾಳ ಇತ್ತು ನಂದು. ನಮ್ಮ ಮಾಲಕರು ಬ್ಯಾಡನ್ನಕತ್ತಾರ.
ಎದಕ್ ಬಂದಿ?
ನೀನು ಕಟ್ಯಾಕ ಅದಕ್ಕೆ ಸುಮ್ಮಾಗಿ ಇಲ್ಲ ಅಂದ್ರ ಮಾಮ ತಿಂಡು ಗೊತ್ತಾಕೈತಿ ಇವತ್ತು ನಂದು ನಿಂದು. ಲೇ, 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 ಮುಲ್ಲ, ಹಳೆ ಮುಲ್ಲ, ಯಾವ ಲೇ ನೀನು? ಹರಿತ್ರ ಯವ್ವಾ, ನಂದು ಹರಿತ್ರ ವಾ ನಾವಲ್ಲಿ ನಂದು ಈ ನಮ್ಮನೆ ಹರಿದೈತಿ. ಆ ನಂದು ಈ ನಮ್ಮನೆ ಹರಿಬೇಕಾದ್ರ ಲೇ, ನಿಂದು ಎಂತ ತರ ಐತಿ?
ಏ ಏ ಹಳ್ಳಿ ಹುಡುಗಿ, ಏನ ನಿನ್ ಹೊಡ್ತ? ನಿನ್ನ ಹೊಡ್ತಕ್ ಸಿಕ್ಕ ನಂದು ಎಲ್ಲಾ ಸೋರೆ ಹೋತ.
ಆ?
ನಿನ್ನ ಹೊಡ್ತಕ್ ಸಿಕ್ಕ ನಂದು ನೋಡು, ತಟ ತಟ ಎಲ್ಲಾ ಸೋರೆ. ಏನದ ನಿಂದ ಅಂದಂಗ ಹರಿದದ್ದು?
ಬ್ಯಾರೆ ಏನ್ ತಿಳ್ಕೊಬೇಡ, ನಾ ಅಂದಿದ್ದು ನನ್ನ ಕೈ ಚೀಲ ಇತ್ತು ಅಂದೆ.
ಏ, ನೀನ ನಮ್ ಶಾಂತಿ ಅಲ್ಲ ಶಾಂತಿ, ನೀ ಅನ್ನೋದು ಗೊತ್ತಿದ್ದ ಪಸಂದ್ ಪಸಂದ್ ವಾಂತಿ ಆಗೋಂಗ ಐತಿದ್ನಿ ಅಲ್ಲ.
ಬಾಬಾ ಇಲ್ಲಿ ಕೂತ್ ಬಗಲ ಕುಂದ್ರು ಬಾ ಇಲ್ಲಿ. ಬಗಲ ಕೂತ್ ಹಾಯ್ ಬಾ. ಈಗ ಏನೈತ ಬಾ ಮಾಮ, ಹಾಯ್ ಬಾ. ಆ ಕುರ್ಸಾಲೆ. ಹೌದು, ನಿಂದೇನೋ ಸೋರೈತಿ ಅಂದಲ್ಲ, ನಿಂದೇನೋ ಸೋರೈತಿ?
ಏ ಏ ಚಿನ್ನ, ನೋಡಿದ್ರೆ ಗೊತ್ತಾಗ್ಲಿಲ್ಲ ನನ್ನ.
ಹಾ, ಏನು?
ನಾ ಈಗ ಸಂಗನೂರು ಪೆಟ್ರೋಲ್ ಬಂಕ್ನ್ಯಾಗ ಮ್ಯಾನೇಜರ್ ಅದನ.
ಹಾ.
ನನ್ನ ಕಡೆ ಒಂದು ಆಯಿಲ್ ಪ್ಯಾಕೆಟ್ ಇತ್ತವ. ನಿನ್ ಹೊರ್ತಕ್ಕ ಆಯಿಲ್ ಪ್ಯಾಕೆಟ್ ಎಲ್ಲ ಹೊಡೆದ ಎಲ್ಲ ತಟ ತಟ ಸ್ವರ ಆತತ್ ನೋಡ್.
ಮಾಮ ಏನೋ ಅಂದಲ್ಲ?
ಅಂದಂಗ ಅದು ಏನದ ನಿಂದ ಹರಿದದ್ದು?
ಏ- ಏನ್ ನನ್ನ ಕೈಸಿಲ್ಲ.
ಗೊಯ್ಚಿಲ್ಲ.
ನೀನು ಬೇರೆ ತಿಳ್ಕೊಬೇಡ.
ಮತ್ತೆಲ್ಲಾರ ಹೊಡ್ತಕ್ಕೆ ಏನೇನ ಹರಿತಿ ಅಂದ್ರ ಸರ್.
ನಂದು ಹರಿಯೋದಲ್ಲ, ಮುರಿಯೋದಲ್ಲ. ಹೌದು, ಆ ಕಿತ್ತಾಕೋದ್ ನಂದು. ಇವ ಮತ್ತ ಕುರ್ಸಾಲೆ ಹಗ್ಗದ ಕೌಸಗ. ಮಾಮ, ನನಗ ನಿನ್ನ ಎಣ್ಣೆ ಬೇಡ. ಯಾಕೆ ಗೊತ್ತನು? ಮೊನ್ನರ ನಮ್ಮಪ್ಪ ಪೆಟ್ರೋಲ್ ಪಂಪ್ ನೀ ಹೋಗಿ ಹೊಸ ಎಣ್ಣೆ ಹಾಕಿಸ್ಕೊಂಡ್ ಬಂದೇನಪ್ಪ. ನನಗ ನಿನ್ನ ಎಣ್ಣೆ ಬೇಡ ಮಾಮ.
ಏ ಏ ಹುಡುಗಿ, ನನ್ನ ಎಣ್ಣೆ ಅಂದ್ರೆ ಏನಂತಿದೀಯ ನೀನು?
ಹಾ. ಏನು?
ನನ್ನ ಎಣ್ಣೆ ಬಾಗಲಕೋಟ್ ಇಂಡಿಯನ್ ಆಯಿಲ್ ಪಂಪಿಗೆ ಫಸ್ಟ್ ಐತೆ. ನೀ ಒಂದ್ ಸಲ ನನ್ನ ಎಣ್ಣೆ ಹಾಕೊಂಡೆ ಅಂದಾರ ಹುಡುಕ್ಯಾಡ್ಕೋತ ಬರ್ತೀಯ, ಹಂಗೈತ್ ನಮ್ ಎಣ್ಣೆ ಪವರ್.
ಐಸೋ
ಕೇಳ, ಒಂದ ಒಂದ್ ಸಲ ಹಾಕೊಂಡ್ ನೋಡ ನನ್ನ ಎಣ್ಣೆ.
ಐಸೋ ಐಸೋ
ಏನ್ ಬೆದಕ್ ಬಂದ ಮಾಸ್ತರ್? ನೀನೇ ಬೆದಕ್ ಬಂದೇನ?
ಐಸೋ
ನಿನ್ನ ವಯಸ್ಸ ಮುಗ್ದೈತಿ, ನೀ ಮತ್ತೆ ಯಾಕೆ ಬಂದು ಬೆದಕ್ಕೆ? ಬೇಕ್ ಮಾಸ್ತರ್ ಹಿಂಗೊಂದು ಅಲ್ಲ, ಒಂದ್ ಹುಡುಗಿ ಬೇಕಂದೆ ಅವಂಗ. ಹ್ಞೂ ಇಡು, ಸಮಾಧಾನ ಇರು, ಎಟ್ಟ ಯಾಕೆ ಅವಸರ? ಮಾಮ ಕೇಳಿಲ್ಲ. ಅಲ್ಲ, ನಿನ್ನ ಎಣ್ಣೆ ಆ ನಮನಿ ಐತೆ ಅಂದ್ರ ನಿನ್ನ ಮಾತು ಕೇಳಿ ಯಾವಾಗ ನಾನು ನಿನ್ನ ಎಣ್ಣೆ ಹಾಕಿಸ್ಕೊಂಡಿನು ಅಂತ ಹೇಳಿ ನನ್ನ ಜೀವ ಒತ್ತಡಕತ್ತೈತಿ ಮಾಮ. ಒಂದ್ ಕೆಲಸ ಮಾಡೋಣ, ಈಗಷ್ಟ ಅಲ್ಲ, ಏಳೇಳು ಜನ್ಮ ಬಂದ್ರು ನಾ ಮಾತ್ರ ನಿನ್ನ ಎಣ್ಣಿನ ಹಾಕ್ಸ್ಕೊತೀನಿ ಮಾಮ.
ಹೇಳ ಹುಡುಗಿ. ವಾವ್, ಎಷ್ಟು ಇಷ್ಟ ಆತ ಈ ಶಿವನ ಎಣ್ಣೆ ನಿನಗ?
ಎಷ್ಟ ಅಂದ್ರೆ ಅಷ್ಟ ಕೇಳ್ತಲ್ಲ. ಅಲ್ಲೋ, ಈ ಶಿವು ಈ ಶಾಂತಿ ಮನಸ್ಸು ಒಂದಾದ ಅರುಗಳಿಗೆ ಎಲ್ಲಿ ನನ್ನ ಮನಸ್ಸು ಕದ್ದ ನನ್ನ ಮಣ್ಣ ಮಾತಾ ನೀನೇ ರಾಜ ನೀನೇ.
ಐಸೋ.
ಏನಪ್ಪ ನಿಂದ?
ಇಪ್ಪತ್ತು ರೂಪಾಯಿ ಕೊಡ್ತೀನಿ, ಲೋ ಮಾಡು.
ಸಾರಿ, ನಾನು ನಿನ್ನಟ್ಟು ಬರಗೆಟ್ಟಿಲ್ಲ. ಐವತ್ತು ರೂಪಾಯಿ ಕೊಡ್ತೀನಿ ನಂಗೆ, ನೀ ಅಕ್ಕ ಅನ್ನು. ಆ,
ಹಂಗ್ ನೀನೇ ನನ್ನ ಮನಕದ್ದ ರಾಣಿ, ಬಾರೆ ನನ್ನ ಜಾನಿ.
ಹೌದೇನೋ ನನ್ನ ರಾಜ ರವಿ ಕೊಟ್ಟಿ ತೆಜ್ಜ.
ಹಂಗಾರ ತಡ ಯಾಕ, ಹಿಡ್ಕೊ ನಂದ.
ಹ, ಏನು?
ಕೈ ಕೈ.
ಅಲಾ ಇವನವನ ಕಾವಸಗ ಇವನ ಮಗ ತಳಕ ಕೈ ಹಾಕ್ಯಾನ್ರಿ.